ಬಿಟ್ಟರೆ ಅಲ್ಲೇ ನಡೀತಾ ಇರೋದು ಇವಾಗ ಶೂಟಿಂಗ್, ಅಲ್ಲೇ ಸುದೀಪ್ ಸರ್ ಇರೋದು.
ಇವಾಗ ಬಂದಿದ್ದಾರಾ?
ಇವಾಗ vinay ಗೌಡ ಮತ್ತು ವರ್ತೂರ್ ಸಂತೋಷ್ ಇಬ್ಬರು ಔಟ್ ಆದರು.
ಇದು ಒಂದು ಡಚ್ ರಿಯಾಲಿಟಿ ಶೋ. ಇದು ಇದು ನೆದರ್ಲ್ಯಾಂಡಲ್ಲಿ, ಯುರೋಪಿಯನ್ ಕಂಟ್ರಿಯ ನೆದರ್ಲ್ಯಾಂಡಲ್ಲಿ ಫಸ್ಟ್ ಟೈಮ್ ಆ ಬಿಗ್ ಬಾಸಲ್ಲಿ ಏನು ನಡೀತಲ್ವ ಅದನ್ನೆಲ್ಲ ಇಲ್ಲಿ ಎಡಿಟಿಂಗ್ ಮಾಡ್ತಾರೆ. ಸೊ ಯುರೋಪಿಯನ್ ಕಂಟ್ರಿಯ ಆಧಾರವಾಗಿಟ್ಕೊಂಡು ನಮ್ಮ ಇಂಡಿಯಾದಲ್ಲಿ ಎರಡು ಸಾವಿರದ ಆರರಲ್ಲಿ ಸ್ಟಾರ್ಟ್ ಆಗ ಗುರು ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಗುರು ಬಿಗ್ ಬಾಸ್ ಮನೆ. ನಾನು ನಿಜವಾಗ್ಲೂ ದೊಡ್ಡ ಬಂಗ್ಲೆ ಇರುತ್ತೆ ಅಂತ ಅಂದ್ಕೊಂಡಿದ್ದೆ. ಇದು ಅಷ್ಟೊಂದು ದೊಡ್ಡ ಬಿಲ್ಡಿಂಗ್ ಏನಿಲ್ಲ, ಬಟ್ ಅದು ಟೀನ್ಗಳಿಂದ ಆಯ್ಕೆ ಮಾಡಿದ್ದಾರೆ. ಬನ್ನಿ ಒಳಗಡೆ ತೋರಿಸ್ತೀನಿ, ಬನ್ನಿ ನೋಡೋಣ. ನನ್ನ ಹಿಂದೆ ಏನು ನೋಡ್ತಿದ್ದೀರಲ್ವ, ಇದೇ ಬಿಗ್ ಬಾಸ್ ಮನೆ. ನಾನು ಅಂದ್ಕೊಂಡಿದ್ದೆ ಬಿಗ್ ಬಾಸ್ ನೋಡ್ತಾ ಇದ್ರೆ ಫುಲ್ ದೊಡ್ಡ ಬಂಗ್ಲೆ ಇರುತ್ತೆ, ಅದರೊಳಗಡೆ ಎಲ್ಲ ದೊಡ್ಡ ಸಪ್ರೇಟ್ ಸಪ್ರೇಟ್ ರೂಮ್ಗಳಿರುತ್ತೆ, ಅದೆಲ್ಲ ಆರ್ ಸಿ ಸಿ ಸಿಮೆಂಟಿಂದ ಕಟ್ಟಿರ್ತಾರೆ ಅಂತ ಅಂದ್ಕೊಂಡಿದ್ದೆ. ನಿಜವಾಗ್ಲೂ ನಾನು ಅಂದ್ಕೊಂಡಿರೋದಕ್ಕೂ ಇಲ್ಲಿ ಬಂದು ನೋಡ್ತಾ ಇರೋದಕ್ಕೂ ಭಾಳಷ್ಟು ಭಾಳ ಡಿಫ್ರೆನ್ಸ್ ಇದೆ. ಇಲ್ಲಿ ನೋಡಿ ನೀವೇ, biggbossseason ten ಇವತ್ತೇ ಲಾಸ್ಟ್ ಗುರು, ಇವತ್ತೇ ಲಾಸ್ಟ್ ಡೇ. ಇವತ್ತೇ ಕಾರ್ಯಕ್ರಮ ಎಲ್ಲ ಮುಗುತ್ತೆ, ಇವತ್ತೇ ಮನೆಗೆ ಹೋಗ್ತಾರೆ. ಯಾರು ಫೈನಲ್ ಬರ್ತಾರೆ ಗೊತ್ತಿಲ್ಲ. ನನಗೂ ಭಾಳ ಆಸೆ ಇದೆ ಯಾರು ಬರ್ಬೋದು, ಯಾರು ಇದಾಗ್ಬೋದು ಅಂತ. ಬಟ್ ನನಗೆ ನನ್ನ ಪರ್ಸ್ಪೆಕ್ಟಿವ್ karthik ಬಂದರೆ ನಾನೇ ಗೆದ್ದಷ್ಟು ಖುಷಿ ಆಗುತ್ತೆ. ಯಾಕಂದರೆ ಅವರೊಂದು ಆ್ಯಟಿಟ್ಯೂಡು, ಪರ್ಸ್ನಾಲಿಟಿ ಅದು ನನಗೆ ಯಾಕೋ ಗೊತ್ತಿಲ್ಲ ಗುರು, ಅದೊಂಥರ ಭಾಳ ಇಷ್ಟ ಆಗಿಬಿಟ್ಟಿದೆ ಅವ್ರದ್ದು. ನಿಮ್ಗೆ ಯಾರು ಇಷ್ಟ ಆಗಿದ್ದಾರೆ, ಯಾರು ಗೆದ್ದಬೇಕು ಅನ್ನೋದು ಕಮೆಂಟಲ್ಲಿ ಹೇಳಿ ನನಗೆ. ನನಗೆ ನೋಡ್ಬೇಕನ್ನೋದು ಭಾಳ ಆಸೆ ಇದೆ. ಇವತ್ತಿನ ಎಪಿಸೋಡ್ ನಾಳೆ ಬರುತ್ತೆ, ನಿಮಗೆ ನಾಳೆ ಗೊತ್ತಾಗಿರುತ್ತೆ ನಾಳೆ ಬಿಗ್ ಬಾಸ್ ಮುಗಿಯುತ್ತಂತೆ. ಬಟ್ ಆದರೆ ಅದು ಇವತ್ತು ಮುಗಿಯುತ್ತೆ ಬಿಗ್ ಬಾಸು. ಒಳಗಡೆ ಯಾರನ್ನೂ ಬಿಡ್ತಾ ಇಲ್ಲ ಗುರು, ಇಲ್ಲೆಲ್ಲ ಫುಲ್ ಟೈಟ್ ಸೆಕ್ಯೂರಿಟಿ. ನಮ್ಮನ್ನೆಲ್ಲ ಕ್ಯಾಮ್ರಾ ಗಿಮ್ರಾ ಹಿಡ್ಕೊಂಡು ಹೋದ್ರೆ ಹೊಡೆದು ಓಡಿಸ್ತಾರೆ. ಅಲ್ಲೆಲ್ಲ ಹತ್ರ ಹೋದರೆ ಅಲ್ಲೆಲ್ಲ ಕಾರ್ಗಳು ಸಮೇತ ಬಿಡ್ತಾ ಇಲ್ಲ. ದೂರದಿಂದ ಬಂದು ಬಂದು ನೋಡಿ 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 ಹೋಗ್ತಾ ಇದ್ದಾರೆ ಎಲ್ಲರೂ ಜನರು. ಮಿಡ್ಲಲ್ಲಿ ಏನು ಕಾಣಿಸುತ್ತಲ್ವ, ಅಲ್ಲಿ ಮಿಡ್ಲಲ್ಲಿ ಕಾಣಿಸೋದು ಅದು ಕಿಚನ್ನು ಮತ್ತು ಡೈನಿಂಗ್ ಹಾಲು, ಬಾತ್ರೂಮ್ಸು ಇಲ್ಲಿರೋದು. ಇನ್ನು ಮುಂದ್ಗಡೆ ಇರೋದು ಗಾರ್ಡನ್ ಏರಿಯಾ. ಇಲ್ಲೇನು ಹಿಂದ್ಗಡೆ ಕಾಣಿಸುತ್ತಲ್ವ ಇದೆಲ್ಲ ಎಡಿಟಿಂಗ್ಸ್ ಇಲ್ಲೇ ನಡೆಯೋದು. ಗ್ಯಾಜೆಟ್ಸ್, ಎಡಿಟಿಂಗ್ ಗ್ಯಾಜೆಟ್ಸ್ ಏನಿದೆ ಅದ್ರದ್ದೆಲ್ಲ ಇಲ್ಲೇ ಎಡಿಟಿಂಗ್ ಮಾಡಿ. ಸೊ ಇವತ್ತು ನಡೆದಿರೋದನ್ನು ನಾಳೆ ಹಾಕ್ತಾರೆ. ನಮ್ಗನ್ಸುತ್ತೆ ಅದು ಅವತ್ತೇ ನಡೆದಿರೋದು ಅಂತ ಅನಿಸುತ್ತೆ. ಬಟ್ ಆ್ಯಕ್ಚುಲಿ ಈ ಬಿಗ್ ಬಾಸ್ ಏನಿದೆ ಅಲ್ವಾ, ಇದು ಕಾಪಿ ಪೇಸ್ಟ್ ಅನಿಸುತ್ತೆ. ಯಾಕಂದರೆ ಇದು ಒಂದು ಡಚ್ ರಿಯಾಲಿಟಿ ಶೋ. ಇದು ಇದು ನೆದರ್ಲ್ಯಾಂಡಲ್ಲಿ, ಯುರೋಪಿಯನ್ ಕಂಟ್ರಿಯ ನೆದರ್ಲ್ಯಾಂಡಲ್ಲಿ ಫಸ್ಟ್ ಟೈಮ್ ಇದು ಬಿಗ್ ಬಾಸ್ ನಡೆಸಿರೋದು. ಅಲ್ಲಿ ಡಚ್ ರಿಯಾಲಿಟಿ ಇದ್ದವರು, ಡಚ್ ಅವರು ಅದನ್ನು ಕಾರ್ಯಕ್ರಮ ಮುನ್ನಡೆಸ್ತಾರೆ. ಅಲ್ಲಿ ಸಕ್ಸಸ್ಫುಲ್ ರಿಸಲ್ಟ್ ಕೊಡುತ್ತೆ, ಒಳ್ಳೆ ಅದರಿಂದ ಅದಕ್ಕೆ ಫೀಡ್ಬ್ಯಾಕ್ ಸಿಗುತ್ತೆ. ಅದಾದಿಂದ ಏನು ಮಾಡ್ತಾರೆ ಇಂಡಿಯನ್ಸ್ ಅದನ್ನು ಕಾಪಿ ಮಾಡ್ತಾರೆ.
ಯುರೋಪಿಯನ್ ಕಂಟ್ರಿಯ ಆಧಾರವಾಗಿಟ್ಕೊಂಡು ನಮ್ಮ ಇಂಡಿಯಾದಲ್ಲಿ ಎರಡು ಸಾವಿರದ ಆರರಲ್ಲಿ ಸ್ಟಾರ್ಟ್ ಆಗುತ್ತೆ. ಅದು ಹಿಂದಿಯಲ್ಲಿ ಸ್ಟಾರ್ಟ್ ಆಗುತ್ತೆ ಈ ಬಿಗ್ ಬಾಸು. ಅದಾದಿಂದ ಸೌತ್ ಇಂಡಿಯಾದಲ್ಲಿ ನಮ್ಮ ಒಂದು ಕನ್ನಡ ಎರಡು ಸಾವಿರದ ಹದಿಮೂರರಲ್ಲಿ ಸ್ಟಾರ್ಟ್ ಆಗುತ್ತೆ. ಎರಡು ಸಾವಿರದ ಹದಿಮೂರಿಂದ ಹಿಡಿದು ಇಲ್ಲಿವರೆಗೂ ಒಬ್ಬ ವ್ಯಕ್ತಿ ಮಾತ್ರ ನಡ್ಸ್ಕೊಂಡು ಬಂದಿದ್ದಾನೆ. ಅದು ಇಡೀ ಪ್ರಪಂಚದಲ್ಲಿ ಎಷ್ಟು ಬಿಗ್ ಬಾಸ್ ನಡೆದಿದಾವಲ್ಲ, ಎಲ್ಲ ಬಿಗ್ ಬಾಸಲ್ಲಿ ಬದಲಾವಣೆ ಆಗಿದ್ದಾರೆ. ಯಾರು ನಾಯಕತ್ವ ವಹಿಸ್ಕೊಂಡಿರ್ತಾರಲ್ವ ಬಿಗ್ ಬಾಸ್ನ, ಸೊ ಅವರೆಲ್ಲ ಬದಲಾವಣೆ ಆಗಿದ್ದಾರೆ. ಬಟ್ ಆದರೆ ಸೀಸನ್ ಒನ್ರಿಂದ ಹಿಡಿದು ಸೀಸನ್ ಟೆನ್ವರೆಗೂ ಏಕೈಕ ವ್ಯಕ್ತಿ ನಡ್ಸ್ಕೊಂಡು ಬಂದಿರೋದು, ಅದು ಹಿಸ್ಟ್ರಿನೇ ಸೃಷ್ಟಿ ಮಾಡಿದೆ, ಅದು ಕನ್ನಡ ಬಿಗ್ ಬಾಸ್. ಯಾರಪ್ಪ ಅಂತಂದರೆ ನಮ್ಮ ಹೆಮ್ಮೆಯ ಕಿಚ್ಚ ಸುದೀಪ್ ಸರ್. ಅವರು ಇದರಿಂದ ಬಹಳಷ್ಟು ಹೊರಗಡೆ ಬಂದಿದ್ದಾರೆ. ಅವರು ಆ್ಯಕ್ಚುಲಿ ಅವ್ರು ಮೊದಲೇ ಇದು ಬಿಗ್ ಬಾಸ್ಕಿನ ಪೂರ್ವದಲ್ಲಿ ಒಂದು ಲೆವೆಲ್ ಇದ್ದರು. ಬಟ್ ಬಿಗ್ ಬಾಸ್ ಯಾವಾಗ ಮಾಡಿದ್ರಲ್ವ, ಆ ಬಿಗ್ ಬಾಸ್ ಯಾವಾಗ ಬಿಗ್ ಬಾಸ್ ಬಿಗ್ ಬಾಸ್ ಯಾವಾಗ ನಡ್ಸ್ಕೊಂಡು ಬಂದ್ರಲ್ವ, ಅವಾಗಿಂದ ಅವ್ರಿಗೂ ಕೂಡ ಒಳ್ಳೆ ರೆಸ್ಪೆಕ್ಟ್ ಜಾಸ್ತಿ ಆಯಿತು, ಫ್ಯಾನ್ ಫಾಲೋವರ್ಸ್ ಕೂಡ ಭಾಳಷ್ಟಾಯಿತು. ಬಟ್ ಏನು ಒಂದರಿಂದ ಸೀಸನ್ ಟೆನ್ವರೆಗೆ ಏನು ನಡ್ಸ್ಕೊಂಬಂದಿದ್ರಲ್ಲ, ಇಲ್ಲಿವರೆಗೂ ಕೂಡ ಯಾವ ಗಲಾಟೆ, ಏನು ತೊಂದರೆ ಏನು ಇರಲಾರ್ದಂಗೆ ಮುನ್ನಡೆಸ್ಕೊಂಬಂದಿದೆ. ಫುಲ್ ಹೆಲ್ದಿಯಾಗಿ ಬಂದಿದೆ ಮತ್ತು ಜನಗಳಿಗೆ ಹೆಲ್ದಿಯಾಗಿ ಕಾಣಿಸ್ಕೊಂಡಿದೆ ಇಲ್ಲಿವರೆಗೂ ಕೂಡ. ಬ್ರೋ ಹತ್ರ ಬಿಡ್ತಾರೆ ಇಲ್ಲಿ,
ಹಾಯ್.
ಹತ್ರ ಬಿಡ್ತಾರೆ ಬ್ರೋ.
ಹತ್ರ ಬಿಡಲ್ಲ, ಒಳಗಡೆನೂ ಬಿಡಲ್ಲ, ಹಿಡ್ದಾಕ್ಬಿಡ್ತಾರೆ ಅಲ್ಲಿ ನಿಮಗೆ. ಅಲ್ಲಿ ಏನು ಬಿಡಲ್ಲ, ಸುಮ್ಮನೆ ನೋಡಬೇಕು.
ಹಾಂ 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 ಹಾಂ
ಆ ಕಡೆಯಿಂದ ಒಂದು ಜಾಗ ಐತೆ, ಆ ಗುಡ್ಡದ ಮೇಲೆ ಅದೊಂದು ಕಾಣುತ್ತೆ ಬಿಟ್ರೆ ಅಲ್ಲೇ ನಡೀತಾ ಇರೋದು ಇವಾಗ ಶೂಟಿಂಗ್. ಅಲ್ಲೇ ಸುದೀಪ್ ಸರ್ ಇರೋದು.
ಇವಾಗ ಬಂದಿದ್ದಾರಾ?
ಇವಾಗ vinay ಗೌಡ ಮತ್ತೆ ವರ್ತೂರ್ ಸಂತೋಷ್ ಇಬ್ರು ಔಟ್ ಆದ್ರು.
ಔಟ್ ಆದ್ರಣ್ಣ?
ಹ್ಮ್ ಯಾಕೆ ಈಗ ಗೊತ್ತಾಯ್ತಾ ನಿಮಗೆ?
ಹಾಂ, ನಾನು ಇನ್ನೂ ನೋಡ್ತಿಲ್ಲಲ್ಲ ಅಣ್ಣ ಇವಾಗ.
ಒನ್ ಒನ್ ಅವರ್ ಆಯ್ತು ಮಗ, ಮತ್ತೆ ಕ್ಯಾಮ್ರಾ ಹಿಡ್ಕೊಂಡ್ ಬಂದಿದ್ಯಾ, ನನ್ನ ತೋರಿಸ್ತಾ ಇದೀಯಾ? ಹಾಯ್.
ಈಗ vinay ಹೋದ್ರಾ?
vinay ಮತ್ತೆ ವರ್ತೂರು
ಆಲ್ಮೋಸ್ಟ್ ಎಲ್ಲರೂ ವಿನಯ್ಗೆ ಇದು ಮಾಡ್ತಿದ್ರು ನಿನ್ನೆ ಎಪಿಸೋಡಲ್ಲಿ.
ಮಗ ನ್ಯೂಯಾರ್ಕ್ ಟೈಮ್ಸಲ್ಲಿ ಬಂದಿದ್ದಾರೆ. droneprathap ಗೆಲ್ತಾನ ಹೋಗು ಮಗ, ನೀ ತಲೆ ಕೆಡ್ಸ್ಕೊಂಡು. droneprathap ಅಥವಾ karthik ಗೆಲ್ತಾನ ಹೋಗು.
ಅಣ್ಣ karthik ಗೆಲ್ಬೇಕಣ್ಣ ನನಗೂ.
ಅವರಿಬ್ರಲ್ಲಿ ಯಾರು ಗೆದ್ರು ಖುಷಿ ಮಗ.
ಹಾಂ ಅಣ್ಣ, ಅವರು ಒಂಥರ ಆ್ಯಟಿಟ್ಯೂಡ್ ತುಂಬ ಚೆನ್ನಾಗಿದೆ karthik.
ಹ್ಮ್ droneprathap ಅವನಿಗಿಂತ ಜಾಸ್ತಿ ಚೆನ್ನಾಗೈತೆ, ಅವನ ಕೋಪನೇ ಇಲ್ಲ.
ಹಾಂ ಅಣ್ಣ. ಗುರು vinay ಹೋದ್ನಂತೆ ಗುರು, ತುಂಬ ಒಳ್ಳೆ ಪ್ಲೇಯರ್ vinay. ಬಟ್ ಅವನು ನಾನು ಅಂದ್ಕೊಂಡಿರಲಿಲ್ಲ vinay ಹೋಗ್ತಾನಂತೆ, ಬಟ್ vinay ಹೋಗಿದ್ದಾನೆ ನೋಡಿ. ಆ ಹತ್ರ ಬಿಡ್ತಾರೆಲ್ಲ ಡೌಟು, ಆ ಕಡೆ ಮೇಲೆ ಬರೋಣ.
ನೀನು ಇದನ್ನೆಲ್ಲ ಹಾಕ್ಬೇಡ, ಯಾಕೆ ಗೊತ್ತಾ? ಹಾಕಂಗಿರ ಹಾಕಪ್ಪ ಆಯ್ತು. ಅಲ್ಲಿ ನೀನು ಒಳಗೆ ಹೋಗ್ಬೇಕಂದ್ರೆ ಒಂದು ಒಂದು ಒನ್ ಅವರ್ ವೆಯ್ಟ್ ಮಾಡ್ಬೇಕಲ್ಲೇ, ಸುಮ್ಮನೆ ಗೇಟ್ ಹತ್ರ ನಿಂತ್ಕೋಬೇಕು.
ಹಾಂ
ಯಾರ ಹತ್ರ ಯಾರು ಅಲ್ಲ, ಅವನು ಒಬ್ಬ ಆಚೆ ಬರ್ತಾನೆ.
ಬಿಡ್ತಾರಾ? ಹಾಂ
ಅಂದ್ರೆ ನೀನು ಕ್ಯಾಮ್ರಾ ಎಲ್ಲ ತಗೊಂಡೋಗಂಗಿಲ್ಲ, ಹಿಡ್ದಾಕೊಂಡ್ಬಿಡ್ತಾನ ಅವನು.
ಹಾಂ
ಅಣ್ಣ ನೋಡ್ರಣ್ಣ ಒಂದು ನೂರು ರೂಪಾಯಿ ಕೊಡ್ತೀನಿ, ಇನ್ನೂರು ರೂಪಾಯಿ ಕೊಡ್ತೀನಿ ಅಂದ್ರೆ ಒಬ್ಬ ಬರ್ತಾನೆ.
ಹಾಂ
ಇವಾಗ ಬರಲ್ಲ, ಲ್ಯಾಂಡ್ ಲಾರ್ಡ್ ಅನ್ಕೊಂಡ್ ಬರ್ತಾನೊಬ್ಬ.
ಹಂಗೂ ಬಿಡಲ್ಲ, ಹಂಗೂ ಬಿಡಲ್ಲ.
ಹಾಂ ಹಾಂ
ಬೆಳಗ್ಗೆ ಬಂದಿದ್ದೆ ನೋಡ ಹತ್ರ ಒಬ್ರೊಬ್ರನ್ನೇ.
ಹಾಂ ಹಾಂ
ಅವನು ಯಾರು ಹೇಳ್ತಾನ ಅವನ್ನ ಬಿಡು ಅಂತ ಹೇಳ್ತಾನೆ.
ಹಾಂ ಹಾಂ
ಹೋಗ್ಬೇಕು, ಸುಮ್ಮನೆ ನೋಡ್ಕೊಂಡು ಕುತ್ಕೋಬೇಕು ಅಷ್ಟೇ. ನೀನೇನು ಮಾತಾಡಂಗಿಲ್ಲ, ಅಲ್ಲಿ ಕ್ಯಾಮ್ರಾ ಮುಟ್ಟಂಗಿಲ್ಲ, ಇದೆಲ್ಲ ತಗೊಂಡೋಗಂಗಿಲ್ಲ.
ಅಲ್ಲಿ ಅಲ್ಲ ಅಣ್ಣ, ಈ ಬ್ಯಾಗೆಲ್ಲ ಏನು ಸೆಕ್ಯೂರಿಟಿ ಇರುತ್ತೆ, ಚೆಕ್ ಮಾಡತ್ತಾರೆ?
ಹ್ಞೂ ಚೆಕ್ ಮಾಡ್ತಾನಲ್ಲಪ್ಪ ಇಲ್ಲೇ ಎಂಟ್ರೆನ್ಸ್ ಅಲ್ಲಿ
ಬ್ಯಾಗೆಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕಾ? ಲೈವ್ ಆಗಿ ಸರ್ ಸುದೀಪ್ ಸರ್ ನೋಡ್ಬೋದಾ?
ಲೈವ್ ಆಗಿ ಸುದೀಪ್ ಸರ್ನ ಅದ್ರಲ್ಲಿ ಶೆಡ್ಡಲ್ಲಿ ಇರ್ತಾರೆ, ದೂರದಿಂದ ನೋಡ್ಕೋಬೇಕಷ್ಟೇ.
ಲೈವ್ ಆಗಿ
ಹಾಂ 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 ಹಾಂ
ಇದೆಲ್ಲ ಅಲ್ಲೋ ಇಲ್ಲ.
ಇಲ್ಲಿ ಇನ್ನೊಂದೇನ್ ಗೊತ್ತಾ, ಫಸ್ಟ್ ಆಫ್ ಆಲ್
ಅಲ್ಲಿ ಅವ್ರದೇ ಕ್ಯಾಮ್ರಾ ಇರ್ತವೆ, ನಿನ್ ಕ್ಯಾಮ್ರಾ ಏನಕ್ಕೆ ಬೇಕು ಅವ್ರಿಗೆ?
ಹಾಂ
ನಿಮ್ಮನ್ನ ಒಳಗಡೆನೆ ಬಿಡಲ್ಲ.
ಹ್ಮ್ ನೀನು ಅವಾಗ್ಲಿಂದ ಒನ್ ಅವರಿಂದ ವೆಯ್ಟ್ ಮಾಡ್ತಿದ್ರೆ ಬೇಕಾದ್ರೆ ಅಲ್ಲಿ ಯಾರ ಹತ್ರ ಒಬ್ಬ ಬರ್ತಾನೆ ಅಂದ್ರೆ ನೀನ್ ಸೈಡ್ಗೆ ಹೋಗ್ಬೇಕು.
ಬನ್ನಿ, ನಾವು
ಹಾಂ
ಆ ಸೈಡಲ್ಲಿ ನೋಡ್ತಾ ಇದ್ರೆ ಅವನೇ ಬರ್ತಾನೆ. ಅವಾಗ ಅಣ್ಣ ಒಂದು ನೂರು ಇನ್ನೂರು ರೂಪಾಯಿ ಕೊಡ್ತೀನಿ ನೋಡ್ರಣ್ಣ.
ಅದಿರ್ಲಿ, ನಾವು ಬೆಳಿಗ್ಗೆನೆ ಬೆಳಿಗ್ಗೆನೆ ಬಂದಿದೀವಿ.
ಅಲ್ಲ ಅಣ್ಣ, ಇವಾಗ ಫೈನಲ್ karthik ಬರ್ಬೇಕಾ ಹೆಂಗೆ?
ನಾವು
ಇವಾಗ ಫೈನಲ್ ಅನೌನ್ಸ್ ಆಗೋದು ಎಷ್ಟು ಗಂಟೆಗೆ ಗೊತ್ತಾ ಮಗ?
karthik ಮತ್ತೆ prathap ಬರೋದು ಫೈನಲ್ ಆಗಿ
ಹಾಂ ಹಾಂ ಒಂಬತ್ತು ಗಂಟೆ.
ಹೇಳ್ಬಿಡ್ತೀನಿ ನೋಡು, ಒಂಬತ್ತು ಗಂಟೆ ಮೇಲೆ. ಒಂಬತ್ತು ಗಂಟೆ ಮೇಲೆ ಒಂಬತ್ತು ಗಂಟೆ ಮೇಲೆ ವಿನ್ನರ್ ಅನೌನ್ಸ್ ಮಾಡಿ
ಒಂಬತ್ತು ಗಂಟೆ ಮೇಲೇನೆ ವಿನ್ನರ್ ಅನೌನ್ಸ್ ಆಗೋದು.
ಹ್ಞೂ
ಹತ್ತುವರೆ ಹನ್ನೊಂದು ಗಂಟೆಗೆ ನಿನಗೆ ಟಿ ವಿಲಿ ಬರುತ್ತೆ. ಅಂದರೆ ಒನ್ ಅವರ್ ಗ್ಯಾಪ್ ಅಷ್ಟೇ.
ನಾವು ಹದಿನೈದು ಕಿಲೋಮೀಟ್ರಿಂದ ಬೆಳಗ್ಗೆ ಒಂದ್ಸರಿ ಬಂದಿದ್ದು, ನನ್ನ ಮಕ್ಳು ಬಿಡ್ಲಿಲ್ಲ.
ಹಾಂ ಹಾಂ
ಇವಾಗ ಒಂದ್ಸರಿ ಬಂದ್ವಿ, ಹಿಂಗೆ ಓಡಾಡ್ತಾ ಇದ್ದೀವಿ.
ಇದೇನು ನೆಕ್ಸ್ಟ್ ಮ್ಯೂಸಿಯಂ ಮಾಡ್ತಾರೇನಣ್ಣ ಇದು?
ಮ್ಯೂಸಿಯಂ ಅಲ್ಲ, ನೀನು ಎಂಟ್ರಿ ಟಿಕೆಟ್ ಮಾಡ್ತಾರಷ್ಟೇ, ಎಷ್ಟು ರೂಪಾಯಿ ಮಾಡ್ತಾರೋ ಗೊತ್ತಿಲ್ಲ, ಒಂದು ಐವತ್ತು ನೂರು ರೂಪಾಯಿ ಮಾಡ್ತಾರೆ, ನೀನು ನೋಡ್ಕೊ
ಮ್ಯೂಸಿಯಂ ಮಾಡ್ತಾರೆ, ಒಂದ್ ಸ್ವಲ್ಪ ಪೇಯ್ಡ್ ಎಂಟ್ರಿ ಟಿಕೆಟ್ ಮಾಡ್ತಾರೆ, ದುಡ್ಡು ಕೊಟ್ಬಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ ಅಂತ
ಬಂದು ನೋಡ್ಕೊಂಡು ಹೋಗ್ಬಿಡೋದು ಅಷ್ಟೇ.
ಅಷ್ಟೇ.
ಒಂದ್ ನೋಡ್ಕೊಂಡು ಹೋಗ್ಬೋದು.
ಬಿಗ್ ಬಾಸ್ ಇನ್ನು ಮೂರು ದಿನ ಮೂರು ದಿನ ಬಿಟ್ಬಿಟ್ ಬಾ.
ಅಲ್ಲಿ ತುಕಾಲಿದು ಬೀನ್ ಬ್ಯಾಗ್ ಎಲ್ಲಿತ್ತು ಅಂತೆಲ್ಲ ನೋಡ್ಕೊಂಡು ಓಡಾಡ್ಕೊಂಡು ಕುತ್ಕೊಂಡು ಬರ್ಬೋದು ನಾವು.
ಹಾಂ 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 ಹಾಂ
ಎಷ್ಟೊಂದ್ ಜನ ಅವ್ರೆ, ಬಟ್ ಯಾರು ಬಿಡಲ್ಲ.
ಯಾವ ಊರಿಂದ ಬಂದಿರೋದು ನೀವು?
ಯಾದಗಿರಿ ಅಣ್ಣ.
ಯಾದಗಿರಿಯಿಂದ ಬಂದಿದ್ದೀರಾ?
ಹಾಂ ಅಣ್ಣ,
ಯಾಕೆ ಬಂದೆ ಮಗ ಇಷ್ಟೊಂದು ತಲೆ ಕೆಡಿಸ್ಕೊಂಡು?
ಅಟ್ಲೀಸ್ಟ್ ಹೇಳಿ ಹೋಗ್ಲಿ ಅವ್ರಿಗೆ, ಅಣ್ಣ ಅಲ್ಲಿಂದ ಬಂದಿದ್ದೀನಿ ಅಣ್ಣ ಬಿಡೋಣ.
ಇದನ್ನೆಲ್ಲ ಹಿಡ್ಕೊಂಬರಂಗಿರ ಫಸ್ಟ್ ಗೆಟ್ ಔಟ್ ಅಂತಾನಲ್ಲ, ಇದನ್ನ ಇದನ್ನ ಎತ್ಕೊಂಡವ್ರೆ ಗೆಟ್
ಎಲ್ಲ ಇಲ್ಲ,
ಏನಿಲ್ಲ,
ಔಟ್ ಅಂತಾರೆ.
ಒಳಗಡೆ ಇಟ್ಕೊಂಡು ಹೋಗ್ತೀನಿ.
ಆ ನಿಮ್ ನಿಮ್ ಪಾರ್ಟ್ನರ್ ಇಲ್ಲೊಬ್ರು ಇರ್ತಾರೆ ಮೀಡಿಯಾದವರು, ಒಂಚೂರು
ಹಾಂ ಹಾಂ
ಮೀಡಿಯಾದವ್ರು ಸಪೋರ್ಟ್ ಮಾಡ್ತಾರೆ ಹೋಗ್ರಿ.
ಕೈ ಕೈ ಕುಲಾಯಿಸ್ಕೊಂಡು ಒಂಚೂರು ಏನೋ ಮಾಡ್ರಿ.
ಅಲ್ಲವ್ರು ನೋಡ್ರಿ, ಯಾವ್ದೋ ಒಂದು ಮೀಡಿಯಾ ಅವ್ರೆ,
ಇಲ್ಲೇ ಅವ್ರೆ ಮಾತಾಡ್ತವ್ರೆ.
ಅವ್ರನ್ನೇ ಬಿಟ್ಟಿಲ್ಲ ಅಂದ್ರೆ ನಿಮ್ನೇ ಬಿಡಲ್ಲ ಅಂತ. ಇವಾಗ ಇದು ಲಾಸ್ಟ್ ಎಂಡಿಂಗ್, ಬೆ ಮಧ್ಯಾಹ್ನನೇ ಬರ್ಬೇಕಾಯ್ತು ನನ್ಗೆ.
ಇಲ್ಲ ಇವ್ರನ್ನೆಲ್ಲ ಬಿಡಲ್ಲ ಮಗ, ಅವ್ರೇನು.
ರೈತನೊಬ್ನು ಸೆಲೆಬ್ರಿಟಿ ಆದ್ನು ಅಂದ್ರೆ ಗ್ರೇಟ್ ಅಲ್ಲ ಮೇಡಮ್.
ಬೋಲೋ ಭಾರತ್ ಮಾತಾ ಕಿ ಜೈ. ಹಳ್ಳಿಕಾರ್, ಹಳ್ಳಿಕಾರ್ ಒಡೆಯ ವರ್ತೂರ್ ಸಂತೋಷ್ಗೆ.
ಇಡೀ ಪ್ರಪಂಚದಲ್ಲಿ ಅಷ್ಟೊಂದು ದೊಡ್ಡದಾಗಿ ಇದನ್ನು ಕಟ್ಟಿದ್ದಾರೆ, ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ನೋಡಿ.
ಮೆಜೆಸ್ಟಿಕ್ಕಿಂದ ಕೆಂಗೇರಿ, ಕೆಂಗೇರಿಯಿಂದ ದೊಡ್ಡಾಲದ ಮರ ರೋಡ್, ರಾಮುಹಳ್ಳಿ ಹತ್ರನೇ ಇದು ಇರೋದು. ರಾಮುಹಳ್ಳಿಯಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ. ರಾಮುಹಳ್ಳಿಗೆ ಸ್ಟಾಪ್ ಇದೆ. ರಾಮುಹಳ್ಳಿಗೆ ಇಳಿದ್ರೆ ನಡ್ಕೊಂತ ಬರ್ಬೋದು, ಅಥವಾ ಆಟೋ ಇದ್ದರೆ ಆಟೋ ತೊಗೊಂಬರ್ಬೋದು. ಓನ್ ವೆಹಿಕಲ್ ತಂದರೆ ಭಾರಿ ಬೆಟರ್ ಅನಿಸುತ್ತೆ. ಇದೊಂಥರ ಬೆಂಗಳೂರು ಬಿಟ್ಟು ಬೇರೆ ಹೊರಗಡೆ ಇರುವಂಥ ಪ್ರದೇಶದಲ್ಲಿದೆ ಅಂತ ಅನಿಸುತ್ತೆ. ಇಲ್ಲೆಲ್ಲ ನೋಡಿದ್ರೆ ನವಿಲು ಮತ್ತು ಮೊಲ ಗಿಲ ಎಲ್ಲ ಇಲ್ಲೆಲ್ಲ ತಿರುಗಾಡ್ತಿದ್ದಾವೆ ಗುರು. ಒಳ್ಳೆ ಒಂಥರ ಫಾರೆಸ್ಟ್ ಏರಿಯಾ ಇದ್ದಂಗಿದೆ, ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಇಲ್ಲಿ ಕಟ್ಟಿದ್ದಾರೆ ಅನ್ನು. ಸೊ ಇದೆಲ್ಲ ಇಲ್ಲಿ ನಡೆಯೋದು ಎಲ್ಲ ಎಡಿಟಿಂಗು. ಆ ಬಿಗ್ ಬಾಸಲ್ಲಿ ಏನು ನಡೀತಲ್ವ ಅದನ್ನೆಲ್ಲ ಇಲ್ಲಿ ಎಡಿಟಿಂಗ್ ಮಾಡ್ತಾರೆ. ಸೊ ನಮಗೆಲ್ಲ ಆ ಎಪಿಸೋಡ್ಸ್ ಬಿಡ್ತಾರಲ್ವ, ಅದು ಇಲ್ಲಿ ಎಡಿಟಿಂಗ್ ಮಾಡಿ ಬಿಟ್ಟಿರೋದು. ಲೈವ್ ಆಗಿ ಬಿಡೋದು ಅಲ್ಲಿದ್ದಲ್ಲೇ ಬ್ರಾಡ್ಕಾಸ್ಟ್ ಆಗ್ತಿರುತ್ತೆ. ಅಲ್ಲಿ ಕಾಣಿಸುತ್ತೆ ನೋಡಿ, ಮೂರು ನಾಲ್ಕಿದೆ ಟಾರ್ ಕಂಬ. ಆ ಟಾರ್ ನಾಲ್ಕು ಬ್ರಾಡ್ಕಾಸ್ಟಿಂಗ್ ಮಾಡುವಂಥದ್ದು ನೋಡಿ. ಇಲ್ಲೆಲ್ಲ ನೆಟ್ವರ್ಕ್ ಕಮ್ಮಿ ಬರ್ತಿದೆ, ಬಟ್ ಅವ್ರಿಗೋಸ್ಕರ ಹಾಕ್ಕೊಂಡಿದ್ದಾರೆ ಇಲ್ಲೆಲ್ಲ. ಅಲ್ಲಿ ಹತ್ರ ಯಾರೋ ತಿರುಗಾಡ್ತಿದ್ದಾರೆ, ಪೊಲೀಸವ್ರು ಬರ್ತಾ ಇದ್ದಾರೆ. ಅಲ್ಲಿ ಹತ್ರ ಬಿಡ್ತಾ ಇಲ್ಲ ಗುರು, ಎಲ್ಲ ಟ್ರೈ ಮಾಡ್ತಾ ಇದ್ದೀನಿ. ಎಲ್ಲಿ ನೋಡಿದ್ರು ಕನ್ನಡ ಫ್ಲ್ಯಾಗ್ ರಾರಾಜಿಸುತ್ತಿದೆ ನೋಡಿ ಅಲ್ಲಿ. ಅಲ್ಲೆಲ್ಲ ಸ್ವಿಮ್ಮಿಂಗ್ ಪೂಲು, ಜೈಲು, ಕ್ಯಾಪ್ಟನ್ ಬೆಡ್ರೂಮು, ಮತ್ತು ಗಾರ್ಡನ್ ಏರಿಯಾ, ಕಿಚನ್ನು ಎಲ್ಲ ನೋಡ್ತಿದ್ರೆ ದೊಡ್ಡ ಇರ್ಬೋದು ಮನೆ ಅಂತ ಅನಿಸುತ್ತೆ. ಬಟ್ ಅದು ಎಡಿಟಿಂಗು ಮತ್ತು ಅಲ್ಲಿ ಒಳಗಡೆ ಡಿಸೈನ್ ಮಾಡಿರ್ತಾರೆ, ಆ ಥರ ಸಖತ್ ಡಿಸೈನ್ ಮಾಡಿರ್ತಾರೆ. ಇಲ್ಲೆಲ್ಲ ಸ್ಕ್ರಿಪ್ಟ್ ಇರುತ್ತೆ ಗುರು, ಇವರೆಲ್ಲ ಫೋರ್ ಡೇಯಿಂದ ಸ್ಕ್ರಿಪ್ಟ್ನೇ ಮಾಡ್ಕೊಂಡು ಬರ್ತಿದ್ದಾರೆ ಅನಿಸುತ್ತೆ. ನೀವು ನೋಡಿ, ಸ್ಕ್ರಿಪ್ಟ್ ಇರಲಾರ್ದೆ ಇಲ್ಲಿ ಮಾಡೋಕೆ ಆಗ ಆಗಲ್ಲ ಅಷ್ಟು ಈಸಿಯಾಗಿ. ಅವೆಲ್ಲ ಸ್ಟೆಪ್ ಸ್ಟೆಪ್ಸ್ ಎಲ್ಲ ನೀಟಾಗಿ ಹೆಂಗೆ ಹಾಕ್ತಾರೆ ನೋಡಿ, ಎಲ್ಲ ಸ್ಕ್ರಿಪ್ಟೇ ಇದೆ ಅನಿಸುತ್ತೆ ನನಗರೆ. ಸ್ಕ್ರಿಪ್ಟ್ ಇದೆಯಾ ಇಲ್ಲ ನೀವು ಹೇಳಿ ಕಮೆಂಟಲ್ಲಿ.
ಬರ್ರಿ, ಅಲ್ಲಿ ಹೋಗೋಣ ಹೋಗ್ಲಿ.
ವಿಜಯರಾಜ್.
ಹೌದಾ, ಸ್ವಲ್ಪ ಏನಾದ್ರು ಹೇಳ್ಬೋದಾ ನೀ?
ಸೊ ಜಸ್ಟ್ ಇವಾಗ vinay ಮತ್ತು ವರ್ತೂರ್ನ ಹೊರಗಡೆ ಹಾಕಿದಾರಂತೆ. ಆಲ್ಮೋಸ್ಟ್ ಎಲ್ಲರೂ ಎಷ್ಟು ಬಿಗ್ ಬಾಸಲ್ಲಿ ಇರೋ ಕಂಟೆಸ್ಟೆಂಟ್ ಮೊದಲಿಂದ ಎಷ್ಟು ಜನ ಇದ್ರಲ್ವ ಅವರೆಲ್ಲರೂ ಇಲ್ಲೇ ಇದ್ದಾರೆ, ಹೊರಗಡೆ ಯಾರನ್ನೂ ಬಿಟ್ಟಿಲ್ಲಂತೆ. ಇನ್ನೂ ಗೇಟಿಂದ ಹೊರಗಡೆ ಯಾರೂ ಹೋಗೇ ಇಲ್ಲ, ಎಲ್ಲರೂ ಇನ್ನೂ ಒಳಗಡೆ ಇದ್ದಾರೆ. ಬಟ್ ಅಲ್ಲಿ ಮಾತ್ರ ಶೋ ಆಗಲ್ಲ, ಎಪಿಸೋಡಲ್ಲಿ ಶೋ ಮಾಡಲ್ಲ ಅವ್ರನ್ನ, ಕಾಣಿಸ್ಲಾರ್ದ ಹೈಡ್ ಮಾಡಿಟ್ಟಿರ್ತಾರೆ ಅವ್ರನ್ನ.
ಬಟ್ ಆಲ್ರೆಡಿ ಎಲ್ಲ ಮುಗಿಸಿದ್ದಾರೆ ಇವತ್ತು, ಎಲ್ಲ ಪರ್ಫೆಕ್ಟಾಗಿ ಮುಗಿದಿದೆ. ಬಟ್ ಎಡಿಟಿಂಗ್ ನಡೀತಿರುತ್ತೆ ಆಲ್ಮೋಸ್ಟ್. ಇದು ಇಲ್ಲೆಲ್ಲ ಎಡಿಟಿಂಗ್ ನಡೀತಿರುತ್ತೆ. ಈ ಸಾಯಂಕಾಲ ಎಲ್ಲ ನಾಳೆ ಬಿಡ್ತಾರೆ, ನೆಕ್ಸ್ಟ್ ಎಪಿಸೋಡ್ ನಾಳೆ ಬರುತ್ತೆ ಅನಿಸುತ್ತೆ, ಇಲ್ಲಾಂದರೆ ಸಾಯಂಕಾಲ ಬಿಡ್ಬೋದು ಮೇ ಬಿ. ನನಗನ್ಸುತ್ತೆ karthik ವಿನ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಗೆಸ್ ಪ್ರಕ ಪ್ರಕಾರ karthik ಅನಿಸುತ್ತೆ. ಈ ವರ್ಷ ಏನಿದೆಯಲ್ಲ ಈ ಸೀಸನ್ನು ಬಹಳ ಅದ್ಭುತವಾಗಿ ಮೂಡಿ ಬಂತು. ಯಾಕೆಂದರೆ ಆಲ್ಮೋಸ್ಟು ಇಲ್ಲಿ ಒಳಗಡೆ ಫೇಕ್ ಟ್ರೋಲ್ಸು, ಫೇಕ್ ಪ್ರಮೋಷನ್ಸು ಇದೇ ಜಾಸ್ತಿಯಾಗಿ ಇನ್ನೂ ಜಾಸ್ತಿ ಕ್ಯೂರಿಯಾಸಿಟಿ ಉಟ್ಕೊತಿದೆ ಬಿಗ್ ಬಾಸು. ನಾನು ನಾಲ್ಕು ವರ್ಷದಿಂದ ನೋಡ್ತಾನೇ ಇದ್ದೆ ಬಿಗ್ ಬಾಸು. ನಾಲ್ಕು ವರ್ಷದಕ್ಕಿಂತ ಮುಂಚೆ ಈ ಬಿಗ್ ಬಾಸ್ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಬಟ್ ಇವಾಗ ಇವಾಗ ಅದು ಅಟ್ಯಾಚ್ಮೆಂಟ್ ಆಗಿಬಿಟ್ಟಿದ್ದೀವಿ, ಬಿಗ್ ಬಾಸ್ ನೋಡ್ಬೇಕು ನೋಡ್ಬೇಕಂತ. ಇವತ್ತು ಮುಗಿತಾ ಇದೆ, ಏನೋ ಒಂಥರ ಬೇಜಾರಾಗ್ತಿದೆ. ಓಕೆ, ನನಗೆ karthik ಗೆಲ್ಲಬೇಕಂತ ಆಸೆ ಇದೆ. ನಿಮ್ಗೆ ಯಾರ್ದು ಯಾರು ಗೆಲ್ಲಬೇಕನ್ನೋದು ಆಸೆ ಇದೆ ಅಂತ ಕಮೆಂಟ್ ಮಾಡಿ. ನೋಡೋಣ ಎಷ್ಟು ಜನ ಯಾರಿಗೆ ಜಾಸ್ತಿ ಆಗ್ತೀರ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. Okay, bye, take care.